B S N L four G network ಎಲ್ಲೆಲ್ಲಿ ಅನೇಬಲ್ ಆಗಿದೆ, ಯಾವ ಯಾವ ಏರಿಯಾಗಳಲ್ಲಿ ಅದು ಈಗ ನಮ್ಗೆ ಕಂಡು ಬರ್ತಾ ಇದೆ? ಪ್ರೀತಿಯ ವೀಕ್ಷಕರೇ ಹಾಗೂ ಸ್ನೇಹಿತರೆ, ನಾನು ನಿಮ್ಮ ಡಾಕ್ಟರ್ ಬಸವರಾಜು ಕೆ ಬಿ. ಮತ್ತೊಮ್ಮೆ Dr. Jnana Deevige ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಿಮ್ಮಿಂದಲೇ ಇನ್ಸ್ಪೈರ್ ಆಗಿ ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ತಿದ್ದೇನೆ. ನಾನು ಕಳೆದ ವಿಡಿಯೋದಲ್ಲಿ ಒಂದು ವೀಕ್ಷಕರಿಂದಲೇ ಮಾಹಿತಿ ದೊರಕಂತ ಫೋರ್ ಜಿ network ಅಂತ ಕೆಲವೇ ಕಾಮೆಂಟ್ ಅನ್ನ ಕುರಿತು ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋನ ನೋಡಿದಂತ ಹಲವಾರು ವೀಕ್ಷಕರು, ಸರ್ ನೀವು ಯಾವ ಯಾವ ಏರಿಯಾದಲ್ಲಿ ಬರ್ತಾ ಇದೆ ಅಂತಕ್ಕಂಥದ್ದನ್ನ ಕೇಳಿ ಆ ನಂತರದಲ್ಲಿ ನಮ್ಗೆ ಅಪ್ಡೇಟ್ ಕೊಡಿ, ನಮಗೂ ಕೂಡ ಅಟ್ಲೀಸ್ಟ್ ಈ ಕಡೆ ಈ ಕಡೆ ಬರ್ತಾ ಇದೆ ಅಂತ ಗೊತ್ತಾಗುತ್ತೆ ಅಂತಕ್ಕಂಥದ್ದನ್ನ ಕೇಳ್ಕೊಂಡಿದ್ರು. ಆ ಹಿನ್ನೆಲೆಯಲ್ಲಿ ನಾನು ಮತ್ತೆ ಆ ವಿಡಿಯೋನ ನೋಡಕ್ಕೆ ಹೋಗಿರ್ಲಿಲ್ಲ. ಆದ್ರೆ ಆ ವಿಡಿಯೋನ ಮಾಡಿ ಸ್ವಲ್ಪ ದಿನ ಆಯ್ತು. ಆ ನಂತರದಲ್ಲಿ ಈಗ ಹಾಗೆ ಕಾಮೆಂಟ್ ನೋಡ್ತಾ ಹೋಗ್ತೀನಿ, ತುಂಬಾ ಜನ ನಮ್ಮ ಏರಿಯಾಗಳಲ್ಲಿ ಬರ್ತಾ ಇದೆ ಸರ್, ಇಂತಿಂಥ ಏರಿಯಾಗಳು ಅಂತ ಮೆಸೇಜ್ ಮಾಡಿ, ಮೀನ್ಸ್ ಕಾಮೆಂಟ್ ಮಾಡಿ ಹೇಳಿದ್ದಾರೆ. ತುಂಬಾ ಸಂತೋಷ ಆಯ್ತು. ನಾನು ಮಾಡಿದಂತಹ ವಿಡಿಯೋಗೆ ಇಷ್ಟೊಂದ್ ಜನ ಕಾಮೆಂಟ್ ಮಾಡ್ತೀರಿ ಅಂತ ಅನ್ಕೊಂಡಿರ್ಲಿಲ್ಲ. ಅನಂತ ಅನಂತ ಧನ್ಯವಾದಗಳು. ಜೊತೆಗೆ ಕೆಲವ್ರು ಜನ ಹೇಳ್ತಾರೆ, ಬರೀ ಕಾಮೆಂಟ್ ಅನ್ನ ಓದಿ ವಿಡಿಯೋ ಮಾಡ್ತೀರಲ್ಲ ಅಂತ. ನಾನು ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಇಷ್ಟೇ, B S N L four G network ಬರುತ್ತೆ ಅಂತಕ್ಕಂಥ ಮಾಹಿತಿಯನ್ನ ಸರ್ಕಾರಗಳು ಕೊಟ್ಟಿವೆ. ಫೈವ್ ಜಿ ಅನ್ನ ಇನ್ನೇನ್ ಅನೇಬಲ್ ಮಾಡ್ತಾ ಇದೀವಿ ಕೆಲವೇ ತಿಂಗಳುಗಳಲ್ಲಿ ಅಂತಕ್ಕಂಥದನ್ನು ಕೂಡ ಹೇಳಿದ್ದಾರೆ. ಜೊತೆಗೆ ಎಷ್ಟೋ ಲಕ್ಷ ಸಿಮ್ಗಳು ಸೇಲ್ ಆಗ್ತಾ ಇದ್ದಾವೆ, ಎಷ್ಟೋ ಲಕ್ಷ network ಎಸ್ಟಾಬ್ಲಿಷ್ ಆಗ್ತಿದ್ದಾವೆ. ಇಂಥ ವಿಚಾರ ನಮ್ಗೆ ಗೊತ್ತಾದ ಮೇಲೆ ವಿಡಿಯೋ ಮಾಡಿ ಕೊಟ್ಟಿದ್ದೋ. ಆ ವಿಡಿಯೋನ ನೋಡ್ದಕ್ಕಂಥವ್ರು ಹೇಳ್ಕೊಂಡಿದ್ರು, ಎಲ್ಲೆಲ್ಲಿ network ಸಿಗುತ್ತೆ, ಎಲ್ಲೆಲ್ಲಿ ಸಿಗಲ್ಲ ಅಂತಕ್ಕಂಥದ್ದನ್ನು ಹೇಳ್ಕೊಂಡಿದ್ರು. ಕೆಲವು ವೀಕ್ಷಕರಂತೂ ಕೇಳ್ಕೊಂಡಿದ್ರು, ಎಲ್ಲೆಲ್ಲಿ ಸಿಗುತ್ತೆ ಅಂತಕ್ಕಂಥದ್ದನ್ನೇ ಒಂದು ವಿಡಿಯೋ ಮಾಡಿ ಸರ್, ನಮಗೆ ಬಹಳ ಉಪಯೋಗ ಆಗ್ತದೆ, ಆಗ ನಮ್ಗೆ ಎಲ್ಲೆಲ್ಲಿ ಬರ್ತಾ ಇದೆ ಅಂತಕ್ಕಂಥದ್ದು ಗೊತ್ತಾಗುತ್ತೆ, ಕೆಲವು ಜನ ಸಿಮ್ನು ಕೂಡ ಪರ್ಚೇಸ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ಹೇಳಿದ್ರು. ಆ ಹಿನ್ನೆಲೆಯಲ್ಲಿ ನಾನು ಒಂದು ವಿಡಿಯೋನ ನಿಮ್ಗೆ ಕೊಟ್ಟಿದ್ದೆ, ಅದರಲ್ಲಿ ಬಂದಂತ ಕಾಮೆಂಟ್ ಅನ್ನ ಆಧರಿಸಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಮೊದಲೇ ಹೇಳ್ದಾಗೆ ಈ ವಿಡಿಯೋದಲ್ಲಿ ತುಂಬಾ ಜನ ಕಾಮೆಂಟ್ ಮಾಡಿದ್ದೀರಿ, ಅದರಲ್ಲಿ ಒಂದಷ್ಟು ಜನ ಈ ಏರಿಯಾದಲ್ಲಿ ಬರ್ತಾ ಇಲ್ಲ ಅಂತಕ್ಕಂಥದ್ದನ್ನು ಕೂಡ ಕೊಟ್ಟಿದ್ದೀರಾ. ಆದ್ರೆ ನಾನು ಬರೋ ಏರಿಯಾಗಳು ಬಹಳ ಇಂಪಾರ್ಟೆಂಟ್ ಅಂತ ಹೇಳಿ ಯಾವ ಯಾವ ಏರಿಯಾದಲ್ಲಿ ಬರ್ತಾ ಇದೆ ಅದು ನಮ್ಗೆ ಬಹಳ ಮುಖ್ಯ ಆಗ್ತದೆ. ಆ ಒಂದು ಸ್ಟೇಟ್ಮೆಂಟ್ ಮೇಲೆ ನಾವು ಮುಂದೆ ಈ ಏರಿಯಾಗಳಲ್ಲಿ ಬರ್ತಾ ಇದೆ, ಉಳಿದ ಏರಿಯಾಗಳಲ್ಲಿ ಬರ್ತಾ ಇಲ್ಲ ಅಂತಕ್ಕಂಥದ್ದನ್ನ ನೋಡ್ಕೋಬಹುದು. ಜೊತೆಗೆ ಇನ್ನೂ ಕಾಮೆಂಟ್ ನಮ್ಗೆ ಬೇಕಾಗಿದೆ, ಕೆಲವು ಜನ ಮಾಡ್ದೇನೂ ಇರ್ಬೋದೇನೋ, ಆದ್ರೆ ಮಾಡಿರುವ ಕಾಮೆಂಟ್ಗಾದ್ರೂ ನಾನು ಒಂದಷ್ಟು ಉತ್ತರವನ್ನು ಕೊಡ್ಬೇಕು ಅಂತೇಳಿ ಈ ವಿಡಿಯೋನ ಆರಂಭ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಅದಕ್ಕೂ ಮುನ್ನ ನೀವೇನಾದ್ರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದು ಸಬ್ಸ್ಕ್ರೈಬ್ ಆಗದೇನೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಒಂದು ಲೈಕ್ ಮಾಡುವ ಮೂಲಕ ಸಪೋರ್ಟ್ ಮಾಡ್ತಾ ಇರಿ. ಬನ್ನಿ ಡೈರೆಕ್ಟ್ ಆಗಿ ನನ್ನ ಚಾನೆಲ್ನ ಕಾಮೆಂಟ್ ಬಾಕ್ಸ್ಗೆ ಹೋಗೋಣ.
ಓಕೆ, ಬನ್ನಿ ಈಗ
ನಾನು ನನ್ನ ಚಾನೆಲ್ನ ಪೇಜ್ ನಲ್ಲಿದ್ದೀನಿ, ಅದು ಕಾಮೆಂಟ್ ಸೆಕ್ಷನ್ ಅಲ್ಲಿ ಇದ್ದೀನಿ. ಇಲ್ಲೇ ನೋಡೋಣ ಯಾವ ವೀಕ್ಷಕರು ಏನೇನ್ ಬರ್ದಿದ್ದಾರೆ ಅವರ ಒಂದು ನೇಟಿವ್ ಪ್ಲೇಸ್ ಗಳಲ್ಲಿ network ಬಗ್ಗೆ. ಇಲ್ಲೊಂದು ಕಾಮೆಂಟ್ ಇದೆ ನೋಡಿ, ಯಾರೋ ಮಾರುತಿ ಅಂತಕ್ಕಂಥವ್ರು ಫೋರ್ ಜಿ ಬರುತ್ತದೆ ಆದ್ರೆ ಸರಿಯಾಗಿ ಬರ್ತಾ ಇಲ್ಲ, ಯಾವಾಗಾದ್ರೂ ಹೋಗುತ್ತೆ ಬರುತ್ತೆ, ಇವಾಗ B S N L sim ಇಂದಾನೇ comment ಮಾಡ್ತಾ ಇದ್ದೀನಿ, ಮನೆಯಲ್ಲಿ network ಬರಲ್ಲ, ಮನೆ ಬಿಟ್ಟು ಹೊರಗೆ ಹೋದರೆ ಬರುತ್ತೆ ಫೋರ್ ಜಿ. ಇವರು ಹೀಗಂತ ಒಂದು ಕಾಮೆಂಟ್ ಅನ್ನ ಮಾಡಿದ್ದಾರೆ. ಅಂದ್ರೆ ಮನೆ ಹೊರಗಡೆ ಬರ್ತಾ ಇದೆ, ಮನೆ ಒಳಗಡೆ ಬರ್ತಾ ಇಲ್ಲ ಅಂತ. ಇವರು ಊರನ್ನ ಹೇಳಿಲ್ಲ. ನೆಕ್ಸ್ಟ್ ಕಾಮೆಂಟ್ ಅನ್ನ ನೋಡೋಣ ಬನ್ನಿ. ನೆಕ್ಸ್ಟ್ ಮತ್ತೊಬ್ರು user hyphen H T four eight K Z four X ಅವರು ಮೈಸೂರಿಂದ ಕಾಮೆಂಟ್ ಮಾಡಿದ್ದಾರೆ. ಮೈಸೂರು ಫೋರ್ ಜಿ ಅಂತ ಮಾಡಿದ್ದಾರೆ, ಅಂದ್ರೆ ಬರ್ತಾ ಇದೆ ಅಂತ ಅರ್ಥ. ನೆಕ್ಸ್ಟ್ ಮತ್ತೊಬ್ರು ಅಕ್ಷಯ್ ಹುಂಡೆ ಅಂತಕ್ಕಂಥವ್ರು ಕಾಮೆಂಟ್ ಮಾಡಿದ್ದಾರೆ, four G available in K K Nagar Hubli ಅಂತ. ಹಾಗಾದ್ರೆ ಹುಬ್ಳಿಯ ಕೆ ಕೆ ನಗರದಲ್ಲಿ ಫೋರ್ ಜಿ network ಬರ್ತಾ ಇದೆ ಅಂದಂಗ ಆಯ್ತು. ಮತ್ತೊಬ್ರು ಕಾಮೆಂಟ್ ಮಾಡಿದ್ದಾರೆ ನರಸಿಂಹಮೂರ್ತಿ ಅಂತ ಹೇಳಿ, ನಮ್ಮ ತುಮಕೂರಿನಲ್ಲಿ ಕೂಡ ಇದೆ, ಅಂದ್ರೆ ತುಮಕೂರಲ್ಲೂ ಕೂಡ ಫೋರ್ ಜಿ ಇದೆ ಅಂದಂಗೆ ಆಯ್ತು. ನೆಕ್ಸ್ಟ್ ಮತ್ತೊಬ್ರು ಕಾಮೆಂಟ್ ಮಾಡಿದ್ದಾರೆ ಟೆಕ್ ಇನ್ ಅನ್ಬಾಕ್ಸಿಂಗ್ ಅಂತ, ಗದಗ್ ನಲ್ಲಿ network ಅವೈಲಬಲ್ not speed, ಅಂದ್ರೆ ಗದಗ್ ನಲ್ಲಿ network ಫೋರ್ ಜಿ ಇದೆ ಆದ್ರೆ ಸ್ಪೀಡ್ ಇಲ್ಲ ಅಂತ ಮಾಡಿದ್ದಾರೆ. ಮತ್ತೆ ಮತ್ತೆ ಒಬ್ರು ಕಾಮೆಂಟ್ ಮಾಡಿದ್ದಾರೆ ಅರುಣ್ ವಿ ಜೆ ಪಿ ಅಂತ, four G available in Bijapur, Bijapur ನಲ್ಲಿ ಫೋರ್ ಜಿ ಅವೈಲಬಲ್ ಇದೆ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಮತ್ತೊಬ್ರು ಕಾಮೆಂಟ್ ಮಾಡಿದ್ದಾರೆ ಯು ಯು ಅಂತಕ್ಕಂಥವ್ರು, ಮಂಗಳೂರು ತುಂಬಾ ಫೋರ್ ಜಿ ಬರುತ್ತದೆ, ಮಂಗಳೂರಿನಲ್ಲಿ B S N L four G ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಮತ್ತೊಬ್ರು ಕಾಮೆಂಟ್ ಮಾಡಿದ್ದಾರೆ ಯು ಕೆ ಟ್ರೆಂಡಿಂಗ್ ಅಂತ, ಮುಧೋಳ ಲವ್ ಸಿಂಬಲ್ ಹಾಕಿದ್ದಾರೆ. ಅಂದ್ರೆ ಮುಧೋಳದಲ್ಲಿ ಬರ್ತಿದೆ ಅಂತ ಅರ್ಥ ಮಾಡ್ಕೋಬೇಕಾ ಅಥವಾ bsnl ನ ಪ್ರೀತಿಸ್ತೀನಿ ಅಂತ ಅರ್ಥ ಮಾಡ್ಕೋಬೇಕಾ ಗೊತ್ತಾಗ್ತಾ ಇಲ್ಲ. ಮತ್ತೊಬ್ರು ಕಾಮೆಂಟ್ ಮಾಡಿದ್ದಾರೆ ಅರುಣ್ ಶೇಟ್ ಜಿ ಅಂತ, ಕಿನ್ನಗೋಳಿ ಮೂಲ್ಕಿ ಮಂಗಳೂರು ಫೋರ್ ಜಿ ಸಿಗುತ್ತೆ, ಅಂದ್ರೆ ಮಂಗಳೂರಿನಲ್ಲಿ ಸಿಗ್ತಾ ಇದೆ ಅಂದಂಗ ಆಯ್ತು. ಮತ್ತೊಬ್ರು ಇಲ್ಲಿ ಕಾಮೆಂಟ್ ಮಾಡಿದ್ದಾರೆ ಯೂಸರ್ ಐಫನ್ ಓಡಿ ಅಂತಕ್ಕಂಥವ್ರು, Shivamogga Kathalu B S N L four G network, ಶಿವಮೊಗ್ಗದ ಕಾತಲುನಲ್ಲಿ B S N L four G network ಇದೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಅವರೇ ಕಾಮೆಂಟ್ ಮಾಡಿದ್ದಾರೆ Shivamogga Dharalu four G network B S N L ಅಂತ ಮಾಡಿದ್ದಾರೆ. ಶಿವಮೊಗ್ಗದ ಧಾರಲು ಕೂಡ ಫೋರ್ ಜಿ network ಇದೆ ಅಂತ ಮಾಡ್ತಾ ಇದ್ದಾರೆ. ಮತ್ತೊಬ್ರು ಕಾಮೆಂಟ್ ಮಾಡಿದ್ದಾರೆ ತಿಮ್ಮರಾಜು ಅಂತಕ್ಕಂಥವ್ರು, ಸಿಡ್ಲಘಟ್ಟ ಸಿಡ್ಲಘಟ್ಟ ಫೋರ್ ಜಿ ಅಂತ ಮಾಡಿದ್ದಾರೆ. I think ಬರುತ್ತಾ ಏನೋ ಗೊತ್ತಿಲ್ಲ, ಇಲ್ಲಿ ಸಿಡ್ಲಘಟ್ಟ ಫೋರ್ ಜಿ ಅಂತ ಮಾಡಿದ್ದಾರೆ. ನೆಕ್ಸ್ಟ್ ಮತ್ತೊಬ್ರು ಮಾಡಿದ್ದಾರೆ ಸಂಗಣ್ಣ ಅಂತಕ್ಕಂಥವ್ರು, ವಿಜಯಪುರ ಫೋರ್ ಜಿ ಅಂತ ಮಾಡಿದ್ದಾರೆ. ಇವರು ಕೂಡ ಬರುತ್ತೋ ಇಲ್ವೋ ಅಂತ ಏನು ಹೇಳಿಲ್ಲ, ವಿಜಯಪುರ ಫೋರ್ ಜಿ ಅಂತ ಮಾಡಿದ್ದಾರೆ. I think ಬರ್ಬೋದು ಇಲ್ಲೆಲ್ಲ. ನೆಕ್ಸ್ಟ್ ಮತ್ತೊಬ್ರು ಕಾಮೆಂಟ್ ಮಾಡಿದ್ದಾರೆ ಪ್ರಶಾಂತ್ ಅಂತ, ಬೆಂಗಳೂರಿನಲ್ಲಿ Uttarahalli Indiranagar four G network available ಅಂತ ಮಾಡಿದ್ದಾರೆ. ಬೆಂಗಳೂರಲ್ಲಿ ಎರಡು ಪ್ಲೇಸ್ ಬಗ್ಗೆ ಅವರು ಕಾಮೆಂಟ್ ಮಾಡಿ ತಿಳಿಸಿದ್ದಾರೆ. ನೆಕ್ಸ್ಟ್ ಮತ್ತೊಬ್ರು ಕಾಮೆಂಟ್ ಮಾಡಿದ್ದಾರೆ ಅಗತ್ಯ ಅಂತ, four G now available at Bangalore Jigani area but fluctuate ಅಂತ ಹೇಳಿದ್ದಾರೆ. ಅಂದ್ರೆ ಜಿಗಣಿ ಏರಿಯಾದಲ್ಲಿ ಬರ್ತಾ ಇದೆ ಬೆಂಗಳೂರಿನಲ್ಲಿ, ಆದ್ರೆ ಸ್ವಲ್ಪ ವೇರಿ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ.
ಪ್ರೀತಿಯ ವೀಕ್ಷಕರೇ, ನೋಡಿದ್ರಲ್ಲ
ಎಷ್ಟೊಂದು ಜನ ನಮ್ಮ ನಮ್ಮ ಏರಿಯಾಗಳಲ್ಲಿ B S N L four G network ಬರ್ತಾ ಇದೆ ಅಂತ ಹೇಳ್ಕೊಂಡಿದ್ದಾರೆ ಅಂತ ಅವರೇ ಮಾಡಿರ್ತಕ್ಕಂಥ ಕಾಮೆಂಟ್ ನ ನಿಮ್ಗೆ ತೋರಿಸಿ ಇಂಥ ಏರಿಯಾಗಳಲ್ಲಿ ಅಂತಕ್ಕಂಥದ್ದನ್ನ ಹೇಳಿದ್ದೀನಿ. ವೀಕ್ಷಕರು ಈ ವಿಡಿಯೋಗಳನ್ನು ನೋಡಿ ಇನ್ನೊಂದಷ್ಟು ಏರಿಯಾಗಳಲ್ಲಿ ಬರ್ತಾ ಇದೆ ಅಂತ ಹೇಳಿದ್ರೆ ನಮ್ಗೆ ಅಪ್ಡೇಟ್ ಆದ್ರೆ ಆ ಅಪ್ಡೇಟ್ ಅನ್ನ ನಾನು ಖಂಡಿತ ನಿಮ್ಗೆ ತಿಳಿಸ್ತೀನಿ. ಕೆಲವು ಜನ ಹೇಳ್ಬೋದು ಕಾಮೆಂಟ್ ಓದ್ತೀರಾ ವಿಡಿಯೋ ಮಾಡ್ತೀರಾ ಅಂತ, ನನ್ಗದ್ ಬೇಕಾಗಿಲ್ಲ. ಮಾಹಿತಿಯನ್ನ ತಲುಪಿಸ್ಬೇಕು, ಅದೇ ನನ್ನ ಚಾನೆಲ್ ನ ಉದ್ದೇಶ. ಇನ್ಫಾರ್ಮೇಶನ್ಸ್ ನಿಮ್ಗೆ ತಲುಪಿಸ್ಬೇಕು, ಅದೇ ನನ್ನ ಧ್ಯೇಯ. ಆ ದಿಸೆಯಿಂದಾಗಿ ಬಂದಂತ ಒಂದು ಇನ್ಫಾರ್ಮೇಶನ್ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಎಷ್ಟೋ ಜನ ತಿಳಿಸ್ಕೊಡಿ ಅಂತಕ್ಕಂಥ ಕೇಳೋ ಮನಸ್ಸಿರ್ತಕ್ಕಂಥವ್ರು ಇದ್ದೀರಿ, ಅಂಥವ್ರಿಗಾಗಿ ತಿಳಿಸ್ಕೊಡ್ತೀನಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಫೋರ್ ಜಿ network ಎಲ್ಲೆಲ್ಲಿ ಬರ್ತಾ ಇದೆ ಅಂತಕ್ಕಂಥದ್ದನ್ನ ಕಾಮೆಂಟ್ ಮೂಲಕ ತಿಳಿಸ್ತಕ್ಕಂಥ ನಿಮಗೆಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಯಾಕಂತ ಹೇಳಿದ್ರೆ ಕಾಮೆಂಟ್ ಮಾಡಿ ಒಂದಷ್ಟು ಸಮಯವನ್ನ ವಿಡಿಯೋಕ್ಕಾಗಿ ಕೊಟ್ಟಿದ್ದೀರಾ. ಆ ಹಿನ್ನೆಲೆಯಲ್ಲಿ ನಿಮ್ಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ, ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಈ ವಿಡಿಯೋ ಎಲ್ರಿಗೂ ಬೇಕಾಗುತ್ತೆ ಶೇರ್ ಮಾಡಿ, ಒಂದು ಲೈಕ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ. ಮತ್ತೆ ಕಾಮೆಂಟ್ಗಳನ್ನ ಮಾಡ್ತಾನೆ ಇರಿ, ನಾನು ಕೂಡ ಪ್ರೇರಣೆಯಿಂದ ವಿಡಿಯೋಗಳನ್ನ ಮಾಡ್ತಾನೆ ಇರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Keep watching. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all.